DJ Prashant MD.
ಅದೇ.
తహసీల్దార్కి మేడం వాళ్ళకి
సార్, మేడం మాట్లాడతాను.
మేడం, ఇన్ని దినాలు ఇంకా యారో ఎవరు సైడ్ లేకుండా చాలా మంది ఉన్నారు. బాడిగలు కట్టుకొని జీవనానికి చాలా కష్టమైపోయింది, చాలా సమస్యల్లో ఉన్నారు అని చెప్పి మేడం వాళ్ళకి మెమరాండం ఇచ్చింది.
500 మంది.
మేడం వాళ్ళు చాలా ప్రయత్నం చేసి స్పాట్కి వచ్చి మాదిరి చేసుకొని ఇక్కడ రిపోర్ట్ వేసి ఏసీకి డీసీకి పంపించినారు.
500 మంది.
మళ్ళా చీఫ్ ఆఫీసర్కి పంపించినారు. డీసీ వాళ్ళు ఏసీ వాళ్ళు ఆర్డర్ చేసినారు. మనకి అధికారులంతా మనకి పేదవాళ్ళ కూలీలకు న్యాయం చేసినారు. సర్వే నెంబర్ 37 మొన్న 9వ తారీఖు ముటేషన్ వచ్చింది, 10వ తారీఖు పానీ వచ్చింది. మన పేదవాళ్ళంతా మన అర్జీ ఇచ్చి మనం అధికారులకి సర్వే చేపిద్దాం అనుకుంటున్నాం. కాకుండా అంత కూడా కంట్రోల్ చేసే సాధ్యం కాక మాకు జాగా చూపించండి, మేము ఆ జాగాలో గుడి చేసుకుంటాము, బాడిగలు కట్టేకి మాకు శక్తి లేదు అని చెప్పేసి మాకు చాలా ఒత్తిడి అయిపోయింది. దానికోసమై ఇది జాగా చూపించినాను మేడం.
ಇಷ್ಟೇ ನೀವು ಮಾತಾಡೋದು. ಈಗ ನೀವು ಕೇಳಿಸ್ಕೊಳ್ಳಿ. ಮೋಸ್ಟ್ಲಿ ಎಲ್ಲ ಪಟ್ಟಣದಲ್ಲಿ ಯಾರ್ಯಾರಿಗೆ ಸೈಟ್ಲೆಸ್ಸು ಹೋಮ್ಲೆಸ್ ಇದ್ದಾರೆ ಅಂಥವ್ರಿಗೆ ಯಾವುದೇ ಥರದ ನಿವೇಶನ ಕೊಟ್ಟಿಲ್ಲ. ಅಂಥವ್ರಿಗೆ ಗುರುತಿಸಿ ಒಂದು ಕಮಿಟಿ ಇರುತ್ತೆ, ಆಶ್ರಯ ಕಮಿಟಿ ಅಂತ ಅಂದ್ಬಿಟ್ಟು. ಆ ಕಮಿಟಿನಲ್ಲಿ ಗುರುತಿಸಿ ಅಂತ ಸೈಟ್ಲೆಸ್ಸು ಹೋಮ್ಲೆಸ್ಸು ಯಾರಿದ್ದಾರೆ ತೀರಾ ನಮ್ಮ ಡೌನ್ ಟ್ರೋಡನ್ ಅಂಥವರಿಗೆ ನಾವು ಸೈಟ್ ಕೊಡಲೇಬೇಕು ಅಂತ ಉದ್ದೇಶದಿಂದ ನಾವಿವಾಗ ಪಟ್ಟಣ ಪಂಚಾಯತಿಗೆ ನಾವು ಈ ಜಾಗನ ನಾವು ಹ್ಯಾಂಡ್ ಓವರ್ ಮಾಡಿದೀವಿ. ಇದನ್ನ ನಾವು ಮಂಜೂರು ಮಾಡಿಸಿದೀವಿ, ನಾವು ಕೊಟ್ಟಿದ್ದೀವಿ. ಆದ್ರೆ ನೀವು ಈ ರೀತಿ ಮಾಡ್ತಿರೋದು ತಪ್ಪಿದೆ. ಯಾಕಂತಂದ್ರೆ ಕಾನೂನು ಪ್ರಕಾರ ನೀವು ಯಾವ ರೀತಿ ಹೋಗ್ಬೇಕೋ ಆ ರೀತಿ ಹೋಗಿ, ಗೊತ್ತಾಯ್ತಲ್ಲ? ಕಾನೂನು ಪ್ರಕಾರ ಯಾವ ರೀತಿ ಇದೆ, ಯಾವ ರೀತಿ ಇದೆ. ಇವಾಗ ನೀವು ಸೈಟ್ಲೆಸ್ ಹೋಮ್ಲೆಸ್ ಇದ್ದೀರಾ ಅಂತಂದ್ರೆ ನೀವು ಫಸ್ಟ್ ಅರ್ಜಿ ಹಾಕೋತೀರಾ. ಎಲ್ಲಿ? ಪುರಸಭೆನಲ್ಲಿ ಅರ್ಜಿ ಹಾಕೋ, ಪಟ್ಟಣ ಪಂಚಾಯತಿನಲ್ಲಿ ಅರ್ಜಿ ಹಾಕೋತೀರಾ. ಅರ್ಜಿ ಹಾಕೊಂಡಾಗ ಅದು ನೀವು ನಿಜವಾಗ್ಲೂ ಅರ್ಹರೋ ಅಥವಾ ಅನರ್ಹರೋ ಅನ್ನೋದನ್ನ ಅವರು ಒಂದು ಸರ್ವೆ ಮಾಡಿ, ಪುರಸಭೆನವರು ಸರ್ವೆ ಮಾಡಿ, ಪಟ್ಟಣ ಪಂಚಾಯತಿನವರು ಸರ್ವೆ ಮಾಡಿ ಅವ್ರೇನ್ ಮಾಡ್ತಾರೆ, ನೀವು ಅರ್ಹರು ಅಂತಂದ್ರೆ ಅದನ್ನ ಹೇಗೆ ಡಿಸೈಡ್ ಮಾಡ್ತಾರೆ? ಅದಕ್ಕೊಂದು ಕಮಿಟಿ ಇದೆ. ಯಾರೋ ಒಬ್ರು ಡಿಸೈಡ್ ಮಾಡಲ್ಲ, ಅಥವಾ ಯಾರೋ ಒಂದು ಆಫೀಷಿಯಲ್ ಡಿಸೈಡ್ ಮಾಡಲ್ಲ, ಅಥವಾ ಯಾರೋ ಒಬ್ರು ಮೆಂಬರು ಅಥವಾ ಕೌನ್ಸಿಲರ್ ಆಗ್ಲಿ ಅವ್ರು ಯಾರು ಡಿಸೈಡ್ ಮಾಡಲ್ಲ. ಅದಕ್ಕೊಂದು ಬಾಡಿನೇ ಇದೆ. ಆ ಒಂದು ಕಮಿಟಿ ಏನ್ ಮಾಡುತ್ತೆ, ಅರ್ಹರ ಪಟ್ಟಿನ ರಿಲೀಸ್ ಮಾಡುತ್ತೆ. ನೀವು ಅಲ್ಲಿ ತನಕ ನೀವು ಕಾಯ್ಬೇಕಾಗತ್ತೆ, ಗೊತ್ತಾಯ್ತಲ್ಲ? ಯಾಕಂತಂದ್ರೆ ಇವಾಗ ನಿಮ್ ಲಿಸ್ಟ್ನ ಅವ್ರು ಹೇಳಿದ್ರಲ್ಲಿ ಅವ್ರು ಹೇಳಿದ್ದನ್ನ ನಾವು ಒಪ್ಕೋತೀವಿ. ಇವಾಗ ಅವ್ರೇನು ಅಂತಂದ್ರೆ, ನಾವು ಬಂದು ಸುಮಾರು ತಿಂಗಳ ಹಿಂದೆನೇನೆ ಅವರು ಒಂದು ಫಲಾನುಭವಿಗಳು ಪಟ್ಟಿ ಬಂದು ಕೊಟ್ರು, ನಮಗೂ ಕೊಟ್ಟಿದ್ದಾರೆ, ಪಟ್ಟಣ ಪಂಚಾಯತಿನಲ್ಲೂ ಅವ್ರು ಕೊಟ್ಟಿದ್ದಾರೆ ಫಲಾನುಭವಿ ಪಟ್ಟಿಗೆ. ಬಟ್ ಅದನ್ನ ನಾವು ಕಾನೂನು ರೀತಿನಲ್ಲಿ ನಾವು ಹೋಗ್ಬೇಕು. ನಾವು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ರೀತಿನಲ್ಲಿ ಬಂದು ಈ ರೀತಿ ನಾವು ಗುಡಿಸ್ಲಾಕೊಂತೀವಿ, ಯಾಕೆ ನೀವು ಅರ್ಹರ ಅಲ್ವಾಗಿದ್ರೆ? ನಿಮ್ ಪ್ರಕಾರ ನೀವು ಅರ್ಹರು ಅಂದ್ರೆ ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಕ್ಕುತ್ತೆ. ಯಾಕೆ ಈ ರೀತಿ ರೂಟಲ್ಲಿ ಬರ್ಬೇಕು ನೀವು? ಹೇಳಿ, ನೀವೇ ಹೇಳಿ. ಯಾಕಂದ್ರೆ ಇವಾಗ ನೀವು ಅರ್ಹರು ನಿಜವಾಗ್ಲೂ ಅಂತಂದ್ರೆ, ಒಂದ್ ನಿಮಿಷ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಒಂದ್
ಇಲ್ಲ ಮೇಡಮ್, 15 ವರ್ಷದಿಂದ ಆಗ್ತಾ ಇದೀವಿ ಅರ್ಹರ್ಗೆ
ఉండు ఉండు, మేడం మాట్లాడు ఉండు.
ನಿಮಿಷ ಒಂದ್ ನಿಮಿಷ,
ఒక్క నిమిషం, మేడం చెప్పేది, మేడం మాట్లాడతానని మాట్లాడు.
15 ವರ್ಷದಿಂದ ಇಲ್ಲಿ ಮೇಡಮ್ 15 ವರ್ಷದಿಂದ ಆಗ್ತಾ ಇದೀವಿ, ಅರ್ಜಿಗಳು ಹಾಕ್ತಾ ಇದೀವಿ, ಎಲ್ಲ ಕೂಲಿನಾಳಿ ಮಾಡ್ಕೊಂಡು ಇದ್ ಮಾಡ್ತಾ ಇದೀವಿ.
ಆಯ್ತು, ಕರೆಕ್ಟ್ ಕರೆಕ್ಟ್. ಇವಾಗ ನಾನು ಹೇಳಿದ್ದೇನು
ಇವತ್ತಿಗೂ ಒಂದು ಸೈಡ್ ಇಲ್ಲ ಮೇಡಮ್ ಇದು.
ಕರೆಕ್ಟ್. ಇವಾಗ ನಾನು ಹೇಳಿದ್ದೇನು ನಿಮಗೆ ಫಸ್ಟ್ ಪಾಯಿಂಟ್ ನಾನು ಅದು ಹೇಳಿದ್ದು. ನಾವು ಈ ಜಾಗನ ನಾವು ಹ್ಯಾಂಡ್ ಓವರ್ ಮಾಡಿದೀವಿ, ಇದನ್ನ ನಾವು ಮಂಜೂರು ಮಾಡಿಸಿದೀವಿ, ನಾವು ಕೊಟ್ಟಿದ್ದೀವಿ. ಆದ್ರೆ ನೀವು ಈ ರೀತಿ ಮಾಡ್ತಿರೋದು ತಪ್ಪಿದೆ. ಯಾಕಂತಂದ್ರೆ ಕಾನೂನು ಪ್ರಕಾರ ನೀವು ಯಾವ ರೀತಿ ಹೋಗ್ಬೇಕೋ ಆ ರೀತಿ ಹೋಗಿ, ಗೊತ್ತಾಯ್ತಲ್ಲ? ಕಾನೂನು ಪ್ರಕಾರ ಯಾವ ರೀತಿ ಇದೆ, ಯಾವ ರೀತಿ ಇದೆ. ಇವಾಗ ನೀವು ಸೈಟ್ಲೆಸ್ ಹೋಮ್ಲೆಸ್ ಇದ್ದೀರಾ ಅಂತಂದ್ರೆ ನೀವು ಫಸ್ಟ್ ಅರ್ಜಿ ಹಾಕೋತೀರಾ. ಎಲ್ಲಿ? ಪುರಸಭೆನಲ್ಲಿ ಅರ್ಜಿ ಹಾಕೋ, ಪಟ್ಟಣ ಪಂಚಾಯತಿನಲ್ಲಿ ಅರ್ಜಿ ಹಾಕೋತೀರಾ. ಅರ್ಜಿ ಹಾಕೊಂಡಾಗ ಅದು ನೀವು ನಿಜವಾಗ್ಲೂ ಅರ್ಹರೋ ಅಥವಾ ಅನರ್ಹರೋ ಅನ್ನೋದನ್ನ ಅವರು ಒಂದು ಸರ್ವೆ ಮಾಡಿ, ಪುರಸಭೆನವರು ಸರ್ವೆ ಮಾಡಿ, ಪಟ್ಟಣ ಪಂಚಾಯತಿನವರು ಸರ್ವೆ ಮಾಡಿ, ಅವ್ರೇನ್ ಮಾಡ್ತಾರೆ, ನೀವು ಅರ್ಹರು ಅಂತಂದ್ರೆ ಅದನ್ನ ಹೇಗೆ ಡಿಸೈಡ್ ಮಾಡ್ತಾರೆ? ಅದಕ್ಕೊಂದು ಕಮಿಟಿ ಇದೆ. ಯಾರೋ ಒಬ್ರು ಡಿಸೈಡ್ ಮಾಡಲ್ಲ, ಅಥವಾ ಯಾರೋ ಒಂದು ಆಫೀಷಿಯಲ್ ಡಿಸೈಡ್ ಮಾಡಲ್ಲ, ಅಥವಾ ಯಾರೋ ಒಬ್ರು ಮೆಂಬರು ಅಥವಾ ಕೌನ್ಸಿಲರ್ ಆಗ್ಲಿ ಅವ್ರು ಯಾರು ಡಿಸೈಡ್ ಮಾಡಲ್ಲ. ಅದಕ್ಕೊಂದು ಬಾಡಿನೇ ಇದೆ. ಆ ಒಂದು ಕಮಿಟಿ ಏನ್ ಮಾಡುತ್ತೆ, ಅರ್ಹರ ಪಟ್ಟಿನ ರಿಲೀಸ್ ಮಾಡುತ್ತೆ. ನೀವು ಅಲ್ಲಿ ತನಕ ನೀವು ಕಾಯ್ಬೇಕಾಗತ್ತೆ, ಗೊತ್ತಾಯ್ತಲ್ಲ? ಯಾಕಂತಂದ್ರೆ ಇವಾಗ ನಿಮ್ ಲಿಸ್ಟ್ನ ಅವ್ರು ಹೇಳಿದ್ರಲ್ಲಿ ಅವ್ರು ಹೇಳಿದ್ದನ್ನ ನಾವು ಒಪ್ಕೋತೀವಿ. ಇವಾಗ ಅವ್ರೇನು ಅಂತಂದ್ರೆ, ನಾವು ಬಂದು ಸುಮಾರು ತಿಂಗಳ ಹಿಂದೆನೇನೆ ಅವರು ಒಂದು ಫಲಾನುಭವಿಗಳು ಪಟ್ಟಿ ಬಂದು ಕೊಟ್ರು, ನಮಗೂ ಕೊಟ್ಟಿದ್ದಾರೆ, ಪಟ್ಟಣ ಪಂಚಾಯತಿನಲ್ಲೂ ಅವ್ರು ಕೊಟ್ಟಿದ್ದಾರೆ ಫಲಾನುಭವಿ ಪಟ್ಟಿಗೆ. ಬಟ್ ಅದನ್ನ ನಾವು ಕಾನೂನು ರೀತಿನಲ್ಲಿ ನಾವು ಹೋಗ್ಬೇಕು. ನಾವು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ರೀತಿನಲ್ಲಿ ಬಂದು ಈ ರೀತಿ ನಾವು ಗುಡಿಸ್ಲಾಕೊಂತೀವಿ, ಯಾಕೆ ನೀವು ಅರ್ಹರ ಅಲ್ವಾಗಿದ್ರೆ? ನಿಮ್ ಪ್ರಕಾರ ನೀವು ಅರ್ಹರು ಅಂದ್ರೆ ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಕ್ಕುತ್ತೆ. ಯಾಕೆ ಈ ರೀತಿ ರೂಟಲ್ಲಿ ಬರ್ಬೇಕು ನೀವು? ಹೇಳಿ, ನೀವೇ ಹೇಳಿ. ಯಾಕಂದ್ರೆ ಇವಾಗ ನೀವು ಅರ್ಹರು ನಿಜವಾಗ್ಲೂ ಅಂತಂದ್ರೆ, ಒಂದ್ ನಿಮಿಷ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಒಂದ್
ಇಲ್ಲ ಮೇಡಮ್, 15 ವರ್ಷದಿಂದ ಆಗ್ತಾ ಇದೀವಿ ಅರ್ಹರ್ಗೆ
ఉండు ఉండు, మేడం
ನಿಮಿಷ ಒಂದ್ ನಿಮಿಷ,
ನಮ್ಗೆ 15 ವರ್ಷದಿಂದ ಇಲ್ಲಿ ಮೇಡಮ್ ಅವ್ರು ಮಾತಾಡ್ಲಿ.
మాట్లాడు ఉండు. ఒక్క నిమిషం, మేడం చెప్పేది, మేడం మాట్లాడతానని మాట్లాడు.
15 ವರ್ಷದಿಂದ ಆಗ್ತಾ ಇದೀವಿ, ಅರ್ಜಿಗಳು ಹಾಕ್ತಾ ಇದೀವಿ, ಎಲ್ಲ ಕೂಲಿ ನಾಲಿ ಮಾಡ್ಕೊಂಡು ಇದು ಮಾಡ್ತಾ ಇದೀವಿ.
ಆಯ್ತು, ಕರೆಕ್ಟ್ ಕರೆಕ್ಟ್. ಇವಾಗ ನಾನು ಹೇಳಿದ್ದೇನು?
ಇವತ್ತಿಗೂ ಒಂದು ಸೈಡ್ ಇಲ್ಲ ಮೇಡಮ್ ಇದು.
ಕರೆಕ್ಟ್. ಇವಾಗ ನಾನು ಹೇಳಿದ್ದೇನು ನಿಮಗೆ? ಫಸ್ಟ್ ಪಾಯಿಂಟ್ ನಾನು ಅದು ಹೇಳಿದ್ದು. ಸುಮಾರು ವರ್ಷದಿಂದ ಯಾವುದು ಕೊಟ್ಟೇ ಇಲ್ಲ ಇಲ್ಲಿ, ಗೊತ್ತಾಯ್ತಲ್ಲ? ಈ ಸಲ ಫಸ್ಟ್ ಟೈಮ್ ನಾವು ರೆಕಗ್ನೈಸ್ ಮಾಡಿ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಅಡಚಣೆ ಮಾಡಬೇಡಿ. ನೀವೇನು ಇವಾಗ ನಿಮ್ದು ಪಟ್ಟಿ ಆಲ್ರೆಡಿ ಅವ್ರು ನಮಗೆ ಕೊಟ್ಟಿದ್ದಾರೆ. ಅದನ್ನ ನಾವು ನಮ್ಮ ಸೈಡಿಂದ ನಾವು ಪುರಸಭೆಗೆ ಕಳಿಸಿದೀವಿ. ಅವರು ಕೂಡ ಪಟ್ಟಣ ಪಂಚಾಯತಿಗೆ ಒಂದು ಕಾಪಿ ಕೊಟ್ಟಿದ್ದಾರೆ. ಸೊ ಅದನ್ನ ಕಮಿಟಿ ಮುಂದೆ ಇಟ್ಟು, ನಾನು ಅವ್ರಿಗೂ ತಿಳಿಸಿದ್ದೆ, ಕಮಿಟಿ ಮುಂದೆ ಇಟ್ಟು ಅದರಲ್ಲಿ ಅವರು ಸರ್ವೆ ಮಾಡ್ತಾರೆ. ಯಾರು ಅರ್ಹರು, ನಿಜವಾಗ್ಲೂ ಯಾರು ಅರ್ಹರಿದ್ದಾರೆ ಅಂತವ್ರದನ್ನ ಆಯ್ಕೆ ಆಗುತ್ತೆ ಕಮಿಟಿನಲ್ಲಿ. ಆ ಕಮಿಟಿನಲ್ಲಿ ಯಾವುದೇ ರೀತಿದು ಅವರು ಆ ಪಾರ್ಟಿ, ಇದು ಈ ಪಾರ್ಟಿ, ಇವರು ಇವರು, ಆ ಜನಾಂಗ ಈ ಜನಾಂಗ ಅಂತ ಯಾವುದು ಬರೋದಿಲ್ಲ.
ಅಂತ ಯಾರು ಇಲ್ಲ.
ಯಾಕಂದ್ರೆ ಅದು ಕಮಿಟಿ ಡಿಸಿಷನ್. ನಾನು ಅದಕ್ಕೆ ಹೇಳ್ತಾ ಇರೋದು, ಸೀರಿಯಸ್ ಆಗಿ ಅದು ತಗೊಳ್ಳಿ. ಕಮಿಟಿ ಡಿಸಿಷನ್, ಅದರಲ್ಲಿ ಯಾವುದೇ ಜಾತಿ ಆಗ್ಲಿ ಅಥವಾ ಯಾವುದೇ ಮತ ಆಗ್ಲಿ, ಅದು ಯಾವ್ದು ಭೇದ ಇರೋದಿಲ್ಲ, ಯಾವುದೇ ಪಾರ್ಟಿ ಆಗ್ಲಿ, ಗೊತ್ತಾಯ್ತಾ? ಯಾರು ಅರ್ಹರಿರ್ತಾರೋ ಅಂತವರಿಗೆ ನಾವು ಕೊಡ್ತೀವಿ. ಅದನ್ನ ನಾವು ಮಾಡ್ಬೇಕೆ.
ಆಯ್ತು, ಹಂಗೆ ಮಾಡ್ರಿ.
ಆ ರೂಟ್ ಟೈಮ್ ನಾವು ರೆಕಗ್ನೈಸ್ ಮಾಡಿ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಅಡಚಣೆ ಮಾಡಬೇಡಿ. ನೀವೇನು ಇವಾಗ ನಿಮ್ದು ಪಟ್ಟಿ ಆಲ್ರೆಡಿ ಅವ್ರು ನಮಗೆ ಕೊಟ್ಟಿದ್ದಾರೆ. ಅದನ್ನ ನಾವು ನಮ್ಮ ಸೈಡಿಂದ ನಾವು ಪುರಸಭೆಗೆ ಕಳಿಸಿದೀವಿ. ಅವರು ಕೂಡ ಪಟ್ಟಣ ಪಂಚಾಯತಿಗೆ ಒಂದು ಕಾಪಿ ಕೊಟ್ಟಿದ್ದಾರೆ. ಸೊ ಅದನ್ನ ಕಮಿಟಿ ಮುಂದೆ ಇಟ್ಟು, ನಾನು ಅವ್ರಿಗೂ ತಿಳಿಸಿದ್ದೆ, ಕಮಿಟಿ ಮುಂದೆ ಇಟ್ಟು ಅದರಲ್ಲಿ ಅವರು ಸರ್ವೆ ಮಾಡ್ತಾರೆ. ಯಾರು ಅರ್ಹರು, ನಿಜವಾಗ್ಲೂ ಯಾರು ಅರ್ಹರಿದ್ದಾರೆ ಅಂತವ್ರದನ್ನ ಆಯ್ಕೆ ಆಗುತ್ತೆ ಕಮಿಟಿನಲ್ಲಿ. ಆ ಕಮಿಟಿನಲ್ಲಿ ಯಾವುದೇ ರೀತಿದು ಅವರು ಆ ಪಾರ್ಟಿ, ಇದು ಈ ಪಾರ್ಟಿ, ಇವರು ಇವರು, ಆ ಜನಾಂಗ ಈ ಜನಾಂಗ ಅಂತ ಯಾವುದು ಬರೋದಿಲ್ಲ.
ಅಂತ ಯಾರು ಇಲ್ಲ.
ಯಾಕಂದ್ರೆ ಅದು ಕಮಿಟಿ ಡಿಸಿಷನ್. ನಾನು ಅದಕ್ಕೆ ಹೇಳ್ತಾ ಇರೋದು, ಸೀರಿಯಸ್ ಆಗಿ ಅದು ತಗೊಳ್ಳಿ. ಕಮಿಟಿ ಡಿಸಿಷನ್, ಅದರಲ್ಲಿ ಯಾವುದೇ ಜಾತಿ ಆಗ್ಲಿ ಅಥವಾ ಯಾವುದೇ ಮತ ಆಗ್ಲಿ, ಅದು ಯಾವ್ದು ಭೇದ ಇರೋದಿಲ್ಲ, ಯಾವುದೇ ಪಾರ್ಟಿ ಆಗ್ಲಿ, ಗೊತ್ತಾಯ್ತಾ? ಯಾರು ಅರ್ಹರಿರ್ತಾರೋ ಅಂತವರಿಗೆ ನಾವು ಕೊಡ್ತೀವಿ. ಅದನ್ನ ನಾವು ಮಾಡ್ಬೇಕೆ.
ಆಯ್ತು, ಹಂಗೆ ಮಾಡ್ರಿ
ಆ ರೂಟಲ್ಲಿ ನಾವು ಹೋಗ್ಬೇಕೇ ವಿನಃ ನಾವು ಬೇರೆ ರೀತಿನಲ್ಲಿ ಇಲ್ಲಿ ಬಂದು ಗುಡಿಸ್ಲು, ಯಾಕಂತಂದ್ರೆ ಇದ್ರಲ್ಲಿ ನೀವು ಅರ್ಹರಿದ್ದೀರಾ, ಇದ್ರಲ್ಲಿ ಸುಮಾರಷ್ಟು ಜನಕ್ಕೆ ಸಿಕ್ಕೇ ಸಿಕ್ಕುತ್ತೆ. ಬಂದ್ಬಿಟ್ಟು ನಾವು ಗುಡಿಸ್ಲು ಹಾಕೊಂಡ್ವಿ, ಇನ್ನೊಂದ್ ತೀರಾ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡಿದ್ರೆ ತಪ್ಪಲ್ವಾ ಅದು? ತಪ್ಪೋ ಸರಿನೋ ನೀವ್ ಹೇಳ್ಬಿಡಿ.
ಮೇಡಮ್. ನಾವು ಇಲ್ಲಿ ಬಂದಿದ್ದಾರಲ್ಲ ಎಲ್ಲ
ಮೇಡಮ್, ತಪ್ಪೇ ಇದು, ಇಲ್ಲ ಅಂತ
ಈಗ ನೋಡಿ,
ಬಡವ್ರಿಗೆ ಅಲ್ಲ ಮೇಡಮ್.
ಇಲ್ಲ ಮೇಡಮ್.
ನೀವು, ನಾನು
ಮೇಡಮ್ ಮೇಡಮ್.
ತಪ್ಪೇನು ತಪ್ಪು?
ಹೇಳ್ತೀನಿ, ನೀವು ಅವ್ರ ಪರವಾಗೆ ನೀವು ನನ್ನ ಜೊತೆನಲ್ಲಿ ಮಾತಾಡಿ,
ತಪ್ಪలేదు.
ಹೌದು
ಆಯ್ತಾ? ನಾವು ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಫಸ್ಟ್ ಆಗ್ಲೇಬೇಕು ಅಂತ ಅಂದ್ಬಿಟ್ಟು ನಾವ್ ಇಲ್ಲಿ ಮಾಡಿದೀವಿ.
ಹೌದು, ಮಾಡಿದಿರಿ ಮೇಡಮ್. ನಿಮಗೆ ಧನ್ಯವಾದ, ಸನ್ಮಾನ ಮಾಡಬೇಕು.
ಎಂಟೈರ್ ಬಿಡಿ ಬಿಡಿ, ಅದೆಲ್ಲ it's okay.
ಬಡವರಿಗೋಸ್ಕರ ನ್ಯಾಯ ಮಾಡಿದ್ದೀರಾ, ಅವರಿಗೆ ಅನುಕೂಲ ಮಾಡಿದ್ದೀರಾ. ಅದಕ್ಕೋಸ್ಕರ ತಾವು ನಾನು ಬಂದು ಮಾತಾಡೋ ನಿಮಗೆ ಹೆಣ್ಮಕ್ಳಿಂದ ಸನ್ಮಾನ ಮಾಡಬೇಕು ಅಂತ ನಮ್ಮೆಲ್ಲ ಹೆಣ್ಮಕ್ಳಲ್ಲಿ ಹೇಳ್ತಾ ಇದ್ದಾರೆ.
ಆಯ್ತು, ಈಗ
ನಿಮ್ಗೆ ಬಡವ್ರಿಗೆ ನ್ಯಾಯ ಕೊಡಿಸಿದ್ದೀರಾ, ಅದಕ್ಕೋಸ್ಕರನೇ ನಾವಿಲ್ಲಿ ಅವ್ರ ಬಡವ್ರಿಗೋಸ್ಕರನೇ ನಾವು ಲೀಸ್ಟ್ ಮಾಡಿಬಿಟ್ಟು ಕೊಡ್ತೀವಿ, ಮುನ್ಸಿಪಲ್ ಆಫೀಸ್ ಕೊಡ್ತೀವಿ
ಆಯ್ತು,
ಮೇಡಮ್ ಅವರು ಎಲ್ಲರಿಗೆ ಒಳ್ಳೇದು ಮಾಡಿದ್ರೆ ಎಲ್ಲರೂ ಚಪ್ಪಲ್.
ನೋಡಪ್ಪ, ಕೊಡ್ತೀವಿ ಕೊಡ್ತೀವಿ.
ಅದು ಇವತ್ತೇ ಕಳಿಸ್ಕೊಡ್ತೀನಿ, ಗೊತ್ತಾಯ್ತಾ? ಇವತ್ತೇ ಕಳಿಸ್ಕೊಟ್ಟು ಅಂತದನ್ನ ಇಮಿಡಿಯೇಟ್ ಆಗಿ ಸರ್ವೆ ಮಾಡಿಸ್ಬಿಟ್ಟು ಯಾರ್ಯಾರು ಅರ್ಹರಿದಾರೋ, ಆಯ್ತಾ, ಅದನ್ನ ನಾವು ಕಮಿಟಿ ಮುಂದೆ ಇಡ್ಸೋ
ಆಯ್ತು, ಮಾಡಿಸಿ ಆ ತರ ಮಾಡಿ ಮೇಡಮ್. ಬಡವ್ರಿಗೆ ನ್ಯಾಯ ಮಾಡಿದಂಗೆ ಆಗುತ್ತೆ ಮೇಡಮ್.
ಅದಕ್ಕೋಸ್ಕರ ನಾವು
ಜವಾಬ್ದಾರಿ ನಂದು. ನೀವು ಲಿಸ್ಟ್ ಕೊಡ್ತೀರಾ ಅಂದ್ರೆ ಕೊಡಿ, ಬಟ್ ಈ ರೀತಿ ಕಾನೂನು ವಿರುದ್ಧವಾಗಿ ದಯವಿಟ್ಟು ಹೋಗ್ಬೇಡಿ,
ಓಕೆ ಮೇಡಮ್, ಕೊಡ್ತೀರಾ? ಮಾಡಲ್ಲ ಮಾಡಲ್ಲ.
ಅಲ್ಲ ಮೇಡಮ್, ನೀವು ನಾವು ಮುಂದೆ
ಗೊತ್ತಾಯ್ತಾ?
ಕಾನೂನಿಗೆ ತಲೆ ಬಗ್ಗಿಸ್ತೀವಿ ನಾವು.
ಇದ್ದೀರಿ. ನೀವು ಯಾವ ಮುಖಾಂತರ ಹೋಗ್ಬೇಕಂದ್ರೆ ಆ ಮುಖಾಂತರ ಹೋಗ್ತೀವಿ.
ಕಾನೂನು ಹೋರಾಟ ಮಾಡ್ತಾ ಇದೀವಿ ಮೇಡಮ್ ನಾವು.
ಆಯ್ತು ಸರ್, ಇವಾಗ ನೀವು ಸರಿ ಅಷ್ಟೇ.
ಆದರೆ ಇಲ್ಲಿರೋರೆಲ್ಲರಿಗೂ ನ್ಯಾಯ ಮಾಡ್ಬೇಕು ಅಷ್ಟೇ.
ಯಾರು ಅರ್ಹರಿದಾರೋ, ನಾನು ಇನ್ನೊಂದ್ಸಲ ಹೇಳ್ತೀನಿ, ಅರ್ಹರಿದಾರೋ ಇವ್ರು ಕೊಡ್ಲಿ ಲಿಸ್ಟ್ ನ, ಇಮಿಡಿಯೇಟ್ ಆಗಿ ಅದನ್ನ ಸರ್ವೆ ಮಾಡಿಸಿ ಯಾರು ಅರ್ಹರಿದಾರೋ ಅಂತದನ್ನ ಕಮಿಟಿ ಮುಂದೆ ಪ್ರೊಡ್ಯೂಸ್ ಮಾಡಿ ಆಯ್ಕೆ ಮಾಡಿಸಿ ಅಂತವರಿಗೆ ಡೆಫಿನೆಟ್ ಆಗಿ ನಾವು ಸೈಟ್ ನ ಗ್ರಾಂಟ್ ಮಾಡಿ ಕೊಡ್ತಾರೆ.
ಹಾ, ಹೌದು, ಹಾ, ಮಾಡಿಸಿ. ಓಕೆ ಮೇಡಮ್, ಆಯ್ತು.
ಆಶ್ರಯ ಕಮಿಟಿ.
ಒಳ್ಳೇದಮ್ಮ.
ಆಯ್ತು.
ಇವಾಗ ಲಿಸ್ಟ್ ಮಾಡ್ತೀನಿ ಮೇಡಮ್.
ಈಗ ನೀವು ಲಿಸ್ಟ್ ಮಾಡಿ ನನಗೆ ದಯವಿಟ್ಟು ಕೊಡಿ. ಮತ್ತೆ ಇದನ್ನ ಏನು ಹಾಕಿದೆ ಅಲ್ಲಿ ಗುಡಿಸ್ಲು, ಅದನ್ನ 10 minutes Okay clear ಮಾಡಿ.
ಇಮಿಡಿಯೇಟ್ಲಿ ಕಳಿಸಿ ಮೇಡಮ್. okay. ಆಯ್ತು ಮೇಡಮ್, ಓಕೆ ಮೇಡಮ್.
ಓಕೆ, ಎಲ್ಲರಿಗೂ ಓಕೆ. ಕೆಲಸ ನಮ್ ಕೆಲಸ ನಾವು ಮಾಡಿದೀವಿ, ಅದ್ರದ್ದೇನಿಲ್ಲ.
ಮೇಡಮ್, ನಮ್ಮ ಕರ್ನಾಟಕ ಸ್ಟೇಟ್ದಲ್ಲಿ ಎಷ್ಟು ತಹಸೀಲ್ದಾರ್ ನಮ್ಗೆ ಗೊತ್ತಿಲ್ಲ.
ಇನ್ನೊಂದು
220 ಕ್ಷೇತ್ರದಲ್ಲಿ ನಮ್ಗೆ ಮಾಡಿರೋ ಕೆಲಸ ನೀವು ಯಾರಿಗೆ ಮಾಡಿಲ್ಲ. ಬಡವ್ರಿಗೋಸ್ಕರ ನ್ಯಾಯ ಮಾಡಿದ್ದೀರಾ, ಇವತ್ತು ಮಾಡ್ತಾ ಇದ್ದೀರಾ, ನಾಳೆನೂ ಮಾಡ್ತೀರಾ ನೀವು.
15 ವರ್ಷದಿಂದ ನ್ಯಾಯ ಇಲ್ಲ, ನೀವು ಬಂದು ಮಾಡಿದಿರ.
ನಾವು ಇಲ್ಲಿ ಲಿಸ್ಟ್, ಬಡವ್ರ ಲಿಸ್ಟ್ ಕೊಡ್ತೀವಿ, ನಾವು ಕೊಡ್ತೀವಿ.
ಕೊಡಿ. ನೀವು ಇವಾಗ್ಲೂ ಬೇಕು.
A few moments later.
ಸುಮಾರು 200 ಎಕರೆ ವಿಸ್ತೀರ್ಣ ಪ್ರದೇಶದಲ್ಲಿ 5,000 ನಿವೇಶನಗಳು ಸಿದ್ಧಪಡಿಸಿ ಅರ್ಹ ಫಲಾನುಭವಿಗಳಿಗೆ ವಿತರಣೆ ಮಾಡಲಾಗುವುದು ಹಾಗೂ ರೈತರು ದರಖಾಸ್ತಿನಲ್ಲಿ ಹಾಕಿರುವ ಅರ್ಜಿಗಳ ಪೈಕಿ 17 ಅರ್ಜಿಗಳು ಪರಿಶೀಲನೆ ಮಾಡಿ ಈಗಾಗಲೇ ಆಯ್ಕೆ ಮಾಡಲಾಗಿದ್ದು, ಸಾಗುವಳಿ ಚೀಟಿ ಸಿದ್ಧಪಡಿಸಿ ವಿತರಣೆ ಮಾಡಲಾಗುತ್ತದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. Bagepalli ಪಟ್ಟಣದ ತಾಲೂಕು ಆಡಳಿತ ಕಚೇರಿ ಮತ್ತು ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆದ ಆಶ್ರಯ ಕಮಿಟಿ ಮತ್ತು ದರಖಾಸ್ತು ಕಮಿಟಿ ಸಭೆಯಲ್ಲಿ ಶಾಸಕ ಸುಬ್ಬಾರೆಡ್ಡಿ ಭಾಗವಹಿಸಿ ಮಾತನಾಡಿ, ಮೊದಲಿಗೆ ನಿಯಮ 53ರ ಅಡಿಯಲ್ಲಿ ಹಾಕಲಾಗಿರುವ ಅರ್ಜಿಗಳನ್ನು ಇತ್ಯರ್ಥಪಡಿಸಿ ಅರ್ಹ ಫಲಾನುಭವಿಗಳಿಗೆ ಸುಮಾರು ಈಗ 17 ಎಕರೆ 35 ಗುಂಟೆ ಜಮೀನು ಮಂಜೂರು ಮಾಡಲಾಗಿದೆ ಹಾಗೂ ನಿಯಮ 53ರ ಅಡಿ ಸಲ್ಲಿಸಲಾಗಿರುವ ಅರ್ಜಿಗಳನ್ನು ಮುಂದಿನ ಸಭೆಯ ಒಳಗೆ ಪ್ರತಿ ತಿಂಗಳು 2 ಇತ್ಯರ್ಥಪಡಿಸಿ ಅರ್ಹ ಫಲಾನುಭವಿಗಳಿಗೆ ಜಮೀನು ಮಂಜೂರು ಮಾಡಲಾಗುವುದು ಎಂದರು.
ಟೆನ್ಷನ್ನು ಈಗ ಆಲ್ರೆಡಿ ನಮ್ಮ ತಹಸೀಲ್ದಾರ್ ಅವರು 95 ಎಕರೆ ಜಮೀನು ಆಶ್ರಯ ಕೊಟ್ಟಿದ್ದಾರೆ. ನಮಗೆ ಡಿಮ್ಯಾಂಡ್ ಇನ್ನೂ 85 ಎಕರೆ ಬೇಕು. ಈ ಮಂತ್ ಎಂಡೊಳಗಡೆ 30ನೇ ತಾರೀಕಿನೊಳಗೆ ಈ ಮಂತ್ ಎಂಡೊಳಗಡೆ 85 ಎಕರೆ ಕೊಡ್ತಾ ಇದ್ದಾರೆ. ಟೋಟ್ಲ್ 200 ಎಕರೆಯಲ್ಲಿ ಸುಮಾರು ಒಂದು 5,000 ಸೈಟ್ ನಿವೇಶನ ಮಾಡಿ ಹಂಚೋ ಕಾರ್ಯಕ್ರಮ ಮಾಡ್ತೀವಿ.
ತಹಸೀಲ್ದಾರ್ ಮನೀಷಾ ಮಹೇಶ್ ಪತ್ರಿ ಮಾತನಾಡಿ, ಸರ್ಕಾರದ ಆದೇಶದಂತೆ ಬಂದಿರುವ ಅರ್ಜಿಗಳನ್ನು ಸಭೆಯಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದು ಪರಿಶೀಲನೆ ನಡೆಸಿ ದರಖಾಸ್ತು ಕಮಿಟಿ ಸದಸ್ಯರ ಸಹಕಾರ ಪಡೆದು ಸರ್ಕಾರದ ಮಾನದಂಡಗಳಂತೆ ಜಮೀನು ಮಂಜೂರು ಮಾಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಡಿಪಿ ಸದಸ್ಯ ಗುಂಟಿಗಾನಪಲ್ಲಿ ಮಂಜುನಾಥ್ ರೆಡ್ಡಿ, ದರಖಾಸ್ತು ಕಮಿಟಿ ಸದಸ್ಯ ಲಾಯರ್ ಕುರುವಪಲ್ಲಿ ಚಂದ್ರಶೇಖರ್ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬೂರಗಮಡುಗು ನರಸಿಂಹಪ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಅರಣ್ಯ ಇಲಾಖೆ ವಾಸುದೇವಮೂರ್ತಿ ಇನ್ನಿತರರು ಹಾಜರಿದ್ದರು. ಈ ನ್ಯೂಸ್ ಬ್ಯೂರೋ, ಚಿಕ್ಕಬಳ್ಳಾಪುರ.
భయపడతాడు, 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 భయపడతాడు.